ನೋಡಿ ಸ್ವಾಮಿ, ನಿಮ್ಮ ಟೈಪ್ 2 ಡಯಾಬಿಟಿಸಿಗೂ ಕಂಟ್ರೋಲ್ ಹೈಪರ್ ಟೆನ್ಷನಿಗೂ ಇದಕ್ಕೂ ಸಂಬಂಧ ಇಲ್ಲ. 60 ವರ್ಷದಲ್ಲಿ ಸ್ವಲ್ಪ ಪ್ರಾಸ್ಟೇಟ್ ಗ್ರಂಥಿ ದೊಡ್ಡದಾಗುವುದೇನು ದೊಡ್ಡ ಸಂಗತಿ ಅಲ್ಲ. ಇದು ಸಾಮಾನ್ಯ ಹೆಚ್ಚಿನವರಿಗೆ ಇರ್ತದೆ. ಅದರಲ್ಲಿ 40% ಜನರಿಗೆ ಅದು ಕ್ರಮೇಣ ಕಮ್ಮಿ ಆಗ್ತದೆ. 40% ಜನರಿಗೆ ಅದು ಕಮ್ಮಿ ಆಗ್ತದೆ. 40% ಜನರಿಗೆ ಅದೇ ಸ್ಟೇಜ್ನಲ್ಲಿ ಇರ್ತದೆ ಜೀವನ ಎಲ್ಲ. 10% ಜನರಿಗೆ ಮಾತ್ರ ಅದು ಹೆಚ್ಚಾಗ್ತದೆ. ಆಪರೇಷನ್ ಬೇಕು ಯಾವಾಗ ಅದು ಹೆಚ್ಚಾಗಿ ಮೂತ್ರ ಬಂದಾದರೆ ಮಾತ್ರ ಆಪರೇಷನ್ ಬೇಕು, ಇಲ್ಲದ್ರೆ ಅಗತ್ಯ ಇಲ್ಲ. ಇದರಲ್ಲಿ ಎರಡು ಉಪದ್ರ ಇರ್ತದೆ. ಒಂದು, ಕೆಲವು ಸಲ ಮೂತ್ರ ಬಂದರೆ ಅರ್ಜೆಂಟ್ ಇರಬೇಕು. ಹಾಗಾಗಿ ಹೆಚ್ಚು ಮೂತ್ರ ಬರುವುದು ಮೊದಲೇ ನೀವು ಮೂತ್ರ ಮಾಡಿ ಎಲ್ಲಿಯಾದರೂ ಹೋಗಲಿಕ್ಕಿದ್ರೆ ಮಾಡೋದು ಒಳ್ಳೆಯದು ಒಂದು. ಎರಡನೇದು, ಮಲಗುವಾಗ ಗಡಿ ಗಡಿ ಎಚ್ಚರಿಕೆ ಆಗ್ಬೋದು. ಅದಕ್ಕೆ ಏನು ಮಾಡಬೇಕು ಅಂದರೆ ಮೂತ್ರ ಮಾಡಬೇಕು, ಕೂಡಲೇ ಮಲಗಬಾರ್ದು. ಒಂದು 5 ಮಿನಿಟ್ ಬಿಟ್ಟು ಪುನಃ ಮೂತ್ರ ಮಾಡಿ, ಒಂದು 5 ಮಿನಿಟ್ ಬಿಟ್ಟು ಪುನಃ ಮೂತ್ರ ಮಾಡಿ, ಒಂದು 2-3 ಸಲ ಮೂತ್ರ ಮಾಡಿದರೆ ಆ ಬ್ಲ್ಯಾಡರ್ನಲ್ಲಿ ಏನು ಉಳಿಯುವುದಿಲ್ಲ. ಅದರ ನಂತರ ನಿದ್ರೆ ಮಾಡಿದರೆ 4 ಗಂಟೆ ನಿದ್ರೆ ಬರ್ತದೆ, ಅಷ್ಟು ಸಾಕು. ಮತ್ತೆ ಎದ್ದರೆ ಪುನಃ ನಿದ್ರೆ ಮಾಡ್ಬೋದು. ಆದ್ದರಿಂದ ಇದು ಔಷಧಿ ಇಲ್ಲದೆ, ಆಪರೇಷನ್ ಇಲ್ಲದೆ ಇದನ್ನು ನೋಡೋದು ಬಹಳ ಒಳ್ಳೆಯದು. ಪ್ರಾಸ್ಟೇಟಲ್ಲಿ ಕ್ಯಾನ್ಸರ್ ಇದ್ದರೆ ಕೂಡ ಅದಕ್ಕೇನು ಮಾಡಬಾರ್ದು ಅಂತ ಈಗಿನ ಪರಿಸ್ಥಿತಿ. ಹಾಗಾಗಿ ಸುಮ್ಮನೆ ಬಿನೈನ್ ಪೊಸಿಷನ್ ಪ್ರಾಸ್ಟೇಟಿಕ್ ಹೈಪರ್ ಟೆನ್ಷನ್ಗೆ ಏನು ಹೈಪರ್ಟ್ರಫಿಗೆ ಏನು ಮಾಡಲಿಕ್ಕೆ ಹೋಗಬೇಡಿ, ಅದನ್ನು ಮುಟ್ಲಿಕ್ಕೆ ಹೋಗಬೇಡಿ, ಅದು ಕಚ್ತದೆ, ಅಷ್ಟಕ್ಕೆ ಬಿಡಿ. ಮತ್ತು ಅದರ ವಿಷಯ ಆಲೋಚನೆ ಮಾಡಿ ಎಂಗ್ಸೈಟಿ ಮಾಡ್ಕೊಳ್ಬೇಡಿ, ಅದು ಹೆಚ್ಚಾಗ್ತದೆ. ನೀವು ಆ ಮೊದಲಿನ 40%ದಲ್ಲಿದ್ದರೆ ನಮ್ಮದೆಲ್ಲ ಸ್ಟ್ಯಾಟಿಸ್ಟಿಕ್ಸ್ ಸ್ವಾಮಿ, ಒಬ್ಬನಿ ನಿಮಗೇನಾಗ್ತದೆ ಹೇಳಲಿಕ್ಕೆ ನನಗೆ ಗೊತ್ತಿಲ್ಲ. ಪ್ರಾಸ್ಟೇಟ್ 100 ಜನರಿಗೆ ಆದರೆ ಅದರಲ್ಲಿ 40 ಜನರದ್ದು ಗುಣ ಆಗ್ತದೆ, 40 ಜನರಿಗೆ ಹಾಗೇ ಇರ್ತದೆ, 10 ಜನರಿಗೆ ಹೆಚ್ಚಾಗ್ತದೆ. ಆ ಹೆಚ್ಚು ಆದದ್ರಲ್ಲಿ ನೀವೆಲ್ಲಿಯಾದರೂ ಇದ್ದರೆ ಆವಾಗ ಆಪರೇಷನ್ ಮಾಡ್ಕೊಳ್ಬೋದು. ಈಗೇನಂತ ಅವಸರ, ನಿಮ್ಗೆ 60 ವಯಸ್ಸು, ಇನ್ನೂ ಒಂದು 40 ವರ್ಷ ಉಂಟು ಬದುಕಲಿಕ್ಕೆ. ಮತ್ತೆ ಹಾಗೆ ಈ ಪ್ರಾಸ್ಟೇಟ್ ಉಂಟಲ್ಲ, ಅದು ಮನುಷ್ಯನ ನಂತರ ಸಾಯೋದು. ಅದು ಮನುಷ್ಯ ಸತ್ತ ನಂತರ ಕ್ಯಾನ್ಸರ್ ಪ್ರಾಸ್ಟೇಟ್ ಇದ್ದರೆ ಔಟ್ ಲಿವ್ಸ್ ಮ್ಯಾನ್. ಸೊ ಏನು ಹೆದರ್ಲಿಕ್ಕಿಲ್ಲ.